ಹಲೋ, ನಮಸ್ಕಾರ, welcome back to my channel. ನಾನು ತುಂಬ ದಿನ ಆದಮೇಲೆ ಲಾಗ್ ಶೂಟ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಒಬ್ಬಳೇ ಇರ್ತಿದ್ದೆ ಅಲ್ಲ, ಎಲ್ಲ ಕೆಲಸನೂ ನಾನೇ ಮಾಡಿಕೊಂಡು ಲಾಗ್ ಶೂಟ್ ಮಾಡಿ ಎಡಿಟ್ ಮಾಡಿ ಹಾಕೋದಕ್ಕೆ ಕಷ್ಟ ಆಗ್ತಿತ್ತು. ಅದಕ್ಕೆ ನಾನು ಲಾಗ್ ಶೂಟ್ ಮಾಡ್ತಾ ಇರಲಿಲ್ಲ. ಇವಾಗ ಮಮ್ಮಿ ಬರ್ತಿದ್ದಾರೆ, ಇನ್ನು ಮುಂದೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಈ ಟೈಮಲ್ಲಿ ನಾನು ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಆದಷ್ಟು ಟ್ರೈ ಮಾಡಿ ಲಾಗ್ ಅಪ್ಲೋಡ್ ಮಾಡೋಕ್ಕೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಲಾಗ್ ಶೂಟ್ ಮಾಡಿ ಕೆಲಸನೂ ಮಾಡ್ಕೊಳ್ಳೋದು ಕಷ್ಟ ಆಗ್ತಿತ್ತು. ಇನ್ನು ಮುಂದೆ ಮಮ್ಮಿ ಇರ್ತಾರೆ, ಹೆಲ್ಪ್ ಆಗುತ್ತೆ, ಮಾಡ್ಬೋದು. ಬ್ರೇಕ್ಫಾಸ್ಟ್ಗೆ ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಸಾಂಬಾರಿಗೆ ಕಾಳು ನೆನೆ ಹಾಕ್ಕೊತಾ ಇದ್ದೀನಿ.
ಏ ಇವಾಗ ಸಂಜೆಗೆ ನೋಡ್ಕೊ, 2 ದಿನನೂ ಇಲ್ಲ, ಸಂಜೆಗೆ ಎಲ್ಲ ಮುರ ಮುರ ಅಂತ ಇರ್ತವೆ.
ಬೇಬಿ ಆದಮೇಲೆ ಸಾಂಬಾರು ಪೌಡರೆಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತ ಇವಾಗೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಇದು ನೆಕ್ಸ್ಟ್ ಡೇ, ಇದು ಒಂದು 2 ಡೇಸ್ ಲಾಗ್ ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಧ್ಯಾಹ್ನ ಸಾಂಬಾರಿಗೆ ಸೊಪ್ಪು ಸಾಂಬಾರು ಮಾಡಿ, ಹಾಗೆ ಮಧ್ಯಾಹ್ನ ನಾನು ಮಮ್ಮಿ ಇಬ್ಬರು ಸೇರಿಕೊಂಡು ಅಡುಗೆ ಎಲ್ಲ ಮುಗಿಸ್ಕೊಂಡು ಹಾಗೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದು. ಇವಾಗ ಇಬ್ಬರು ಸೇರಿ ಕೆಲಸ ಮಾಡೋದ್ರಿಂದ ಕೆಲಸ ಅದು ರಿಸ್ಕ್ ಅನಿಸಲ್ಲ. ಹಾಗೆ ಯಶು ಇವತ್ತು ನಮ್ಮನೆ ದೇವ್ರ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದಾರೆ. ಸೊ ಹೋಗೋ ಮುಂಚೆ ಪೂಜೆ ಎಲ್ಲ ಮುಗಿಸಿ ಹೊರಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದರು. ಇನ್ನು ಮುಂದೆ ನಮ್ಮ ಮಮ್ಮಿ ಹುಡುಕಿ ಹುಡುಕಿ ಕೆಲಸ ಮಾಡ್ತಾ ಇರ್ತಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಈ ಡಬ್ಬಗಳೆಲ್ಲ ನಾನು ಹೊರಗಡೆ ಎಲ್ಲಾರು ಏನಾದ್ರು ಕೊಡೋಕ್ಕೆ ಅಂತ ಇಟ್ಟಿದ್ದೆ, ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ರು. ಹಾಗೆ ಬ್ರೇಕ್ಫಾಸ್ಟ್ಗೆ ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಎಲ್ಲ ಮಾಡ್ಕೊಂಡಿದ್ದು.
ನಾನಾಗಿದ್ರೆ ಕಸಿನ್ ಮಾಡ್ಕೊಳ್ಳೆ, ಇಲ್ಲ ಅಂದ್ರೆ ಯಾರಾದ್ರೂ ಬೀದಿ ಆಡಿ.
Shivani ತಕೋ, ಓಪನ್ ಮಾಡು, ಸ್ವೀಟ್ ಐತೆ.
ಇನ್ನೊಂದೇನ್ ಗೊತ್ತೇ, ನಾನು ಫೋನ್ ನೋಡ್ತಿರ್ತೀನಿ ನೋಡ್ಕೋ, ಬರೀ ಚಿಕ್ಕಂದೇ ಬರ್ತದೆ ಅಕ್ಕ. ಎಷ್ಟು ಹೊಟ್ಟೆ ಉರಿ.
ನೀನು ಒಂದ್ಸತಿ ಏನು ನೋಡಿರ್ತೀಯ ಅದೇ ಬರ್ತಾ ಇರ್ತದೆ ಮತ್ತೆ ಮತ್ತೆ.
ನಾನು ಎಷ್ಟು ಕಾಯ್ತಿರ್ತೀನಿ, ಯಾವಾಗ ಮುಗೀತದೆ ಮುಗೀತದೆ ಅಂತ ಕಾಯ್ತೀನಿ, ಬರೀ ಚಿಕನ್. ಅವಳು ಬೇರೆ ಇಲ್ಲಿ ತಡಿ, ನನ್ನ ಫ್ರೆಂಡ್ ಕಳಿಸಿ.
ಸರಿ, ಅದು ಓಪನ್ ಮಾಡು, ತಿನ್ನು.
ಏನಿದು?
ತಿನ್ನೋಡು, ಯಶೋಣ ಏನೋ ತಂದು ಮಡ್ಗದೆ.
Shivani, ಇದನ್ನ ನಿಮ್ಮ ಮಮ್ಮಿ ನೋಡ್ಬೇಕು.
ಅಯ್ಯೋ, ಏನ್ ಗೊತ್ತೇ ಅಕ್ಕ, ನಾನು ಇಲ್ಲಿ ನಾನು ಚಿಂಟು ಪ್ಲಾನ್ ಮಾಡ್ಕೊಂಡಿದ್ದು ಏನು, ಇದನ್ನ ಫೋಟೋ ಇದನ್ನ ಬುಕ್ ಮೀಶೋದಲ್ಲಿ ಬುಕ್ ಮಾಡ್ಬಿಟ್ಟು ಮಮ್ಮಿಗೆ ಎದುರಿಸೋಣ ಅಂತ ಎಲ್ಲ ಮಾಡಿದ್ದು, ಕಾಸೆಲ್ಲ ನೋಟ್ ಮಾಡ್ಕೊಂಡಿದ್ದು. ಆಮೇಲೆ ಪಲ್ಲವಿ ಅಕ್ಕಂಗೆ ಹೇಳ್ದೆ, ಅಕ್ಕ ಹಿಂಗೆ ಮಾಡ್ತೀವಿ. ಅವರು ಪಾಪು ಆಗಿತ್ತು ಅವಾಗ, ಪಾಪು ಆಗಿತ್ತು 4 ತಿಂಗಳು ಏನೋ ನಡೀತಿತ್ತು ಅವಾಗ. ನಮ್ಗೆ ರಜೆ ಐತಲ್ಲ ಅವಾಗ ಮಮ್ ಬುಕ್ ಮಾಡ್ತೀವಿ ಅಂತ ಬಹಳ ಭಯ ಆಯ್ತು. ಆವಾಗ ಬುಕ್ ಮಾಡ್ತೀವಿ ಅಂತ ನಮ್ಮ ಮಮ್ಮಿಗೆ ಎದುರಿಸ್ಬಂದ, ಅಯ್ಯೋ ಬೇಡ, ಆಮೇಲೆ BP ಎಲ್ಲ ಐತಲ್ಲ, ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು ಅಂತ ಹೇಳಿತ್ತು, ಅದಕ್ಕೆ ಮಾಡಲಿಲ್ಲ. ಇವಾಗ ನಮ್ಮ ಅಕ್ಕ ಕೇಕ್ ಮಾಡ್ಕೊಡ್ತವ್ರೆ, ಏನು ಮಾಡ್ತಾರೆ ಬನ್ನಿ ನೋಡೋಣ. ಏನು ಮಾಡ್ತಾ ಇದೀಯ ಅಕ್ಕ?
ಕೇಕ್ಗೆ ರೆಡಿ ಮಾಡ್ತಾ ಇದ್ದೀನಿ.
ಮಾಡು. ಏನಿದು?
ಇದು ಕೇಕ್ದು ಪ್ರಿಮಿಕ್ಸು. ಪ್ಲೈನ್ ಕೇಕ್ ಮಾಡ್ತಾ ಇದ್ದೀನಿ, ಏನು ಕ್ರೀಮ್ ಹಾಕ್ತಾ ಇಲ್ಲ. ಅದಕ್ಕೆ ಶುಗರ್ ಕಡಿಮೆ ಇರುತ್ತಲ್ಲ, ಸ್ವಲ್ಪ ಶುಗರ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಆಯಿಲ್ ಹಾಕ್ತಾ ಇದ್ದೀನಿ. ಇಷ್ಟು. ಇವಾಗ ಇದನ್ನೆಲ್ಲ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟು ಇರಬಾರ್ದು, ಹಂಗೆ ಕಲಿಸ್ಕೋಬೇಕು. ಮುಚ್ಚಕ್ಕೂ ಸರಿ.
ಯಾಕೆ ತವ ಎತ್ ಮಾಡಿಬಿಟ್ಟೆ?
ತವಾಗಿಂತ ಇದು ಮುಚ್ಚಕ್ಕೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಮೇಲೆಗಡೆ.
ಓಕೆ.
ಆಯಿತಾ? ಇನ್ನೂ ಸ್ವಲ್ಪ ನೀರು ಹಾಕೊಂಡು ಕಲಸು ನಿಧಾನಕ್ಕೆ.
ನೀನೇ ಹಾಕ್ಬಿಡು, ನಾನು ಜಾಸ್ತಿ ಹಾಕ್ಬಿಡ್ತೀನಿ.
ನಿಧಾನ.
ಯಾಕಷ್ಟು ನಿಧಾನ?
ಫಸ್ಟು ಅದು ನೀರು ಇದಾಗೋವರೆಗೂ ನಿಧಾನ ಕಲಸು, ಆಮೇಲೆ ಸ್ಪೀಡ್ ಮಾಡು. ಇಲ್ಲಾಂದರೆ ನೀರು ಆಚೆ ಬಂದ್ಬಿಡ್ತದೆ ಅಂತ. ಇದು ರೆಡಿ ಆಯಿತು.
ಇಷ್ಟೇ ಇದು?
ಇದಿಷ್ಟೇ.
ಅದನ್ನ ಕೆಲವೊಮ್ಮೆ ಹಾಕು.
ಇವಾಗ ಇದಕ್ಕೆ ಹಾಕೋಣ. ಅದು ಇದೈತಲ್ಲ, ಅದು ಗ್ರೀನ್ ಕಲರ್ದು, ಅದೇ.
ಆ ಥರ ಬಿಳಿ ನಾಯಿ ಹಿಂಗೆ ಬಟ್ಟೆ
ತಗೋ, ಬೆಳಗ್ಗೆ ನೀರೊಳಗಡೆ ಹಾಕು.
ಟೇಸ್ಟ್ ಮಾಡ್ತೀನಿ.
ಹ್ಞೂ.
ಚೆನ್ನಾಗಿರ್ತದ?
ಚೆನ್ನಾಗಿರ್ತದೆ ಮಾಡು.
ಚೆನ್ನಾಗೈತೆ.
ಹ್ಞೂ.
ಹಿಂಗೆ ತಿನ್ಬೋದಲ್ಲ?
ಓ, ಹೊಟ್ಟೆ ನೋವು ಬಂದ್ಬಿಡ್ತದೆ.
ಹಾ?
ಹೊಟ್ಟೆ ನೋವು ಬರ್ತದೆ ಈ ಜಾಸ್ತಿ ತಿಂದರೆ.
ಇದನ್ನ?
ಹಸಿ ಹಿಟ್ಟಲ್ವ ಇದು, ಬೇಯ್ದಿಲ್ಲ. ಈಗ ಮಾಮೂಲಿ ನಾವು ಚಪಾತಿ ಹಿಟ್ಟು ಜಾಸ್ತಿ ತಿಂದರೆ ಹೊಟ್ಟೆ ನೋವು ಬರಲ್ವಾ, ಹಂಗೆ ಮಾತ್ರ.
ಇಲ್ಲ, ಚೆನ್ನಾಗದೆ, ನಂಗೇನು ಇಷ್ಟ ಆಗೋಯ್ತು. ಮಾಡ್ಕೊಡು ಮಮ್ಮಿ ಅಂತ. 45 ಮಿನಿಟ್ಸ್ ಬೇಯಿಸ್ಬೇಕಿದನ್ನ ಅಷ್ಟೇ.
ಈಗ ಇದನ್ನ ಹಿಂಗೆ ಕ್ಲೋಸ್ ಮಾಡ್ಬಿಡ.
ಅದು ಇನ್ನೊಂದೇನಂದ್ರೆ, ಇದನ್ನ ತೆಗೆಯುವಾಗ ಸ್ವಲ್ಪ ಹಿಂಸೆ ಆಯ್ತದೆ ಅಷ್ಟೆ.
ಈ ಬಟ್ಟೆ ಇಟ್ಕೊಂಡು ವಿಡಿಯೋ ಅಲ್ಲ, ಮಸಾಲ. ಅದು ಹಂಗಿಡಿದ್ರೆ ನೋವಾಯ್ತದೆ ಶಿವಾನಿ. ಮಧ್ಯಕ್ಕೆ ಇಡಬೇಕು. ಹಾಂ, ಹಂಗಿಡ್ಬೇಕು.
ಕ್ಲೀನಾಗಿ ಇಟ್ಕೋಬೇಕು.
ಅದು ಕೈ ಅದೇ ಹೋಯ್ತಿರೋದು.
ಒಂಚೂರು ಸೀರೆ.
ಹಾಂ.
ಹಾ, ಇವಳು ಮಾಡು ಚರಿತ್ರೆ ನಾವು.
ಹಚ್ಕೊಬಾರ್ದು ಹಿಂಗೆ.
ಹಚ್ಕೋಬಾರ್ದು, ಸುಮ್ಮನೆ ಹಾಳು ಮಾಡಿಸ್ಬಿಟ್ಟೆ.
ಬರೀ ಬಾಣ್ಲಿ ಬೈತೈತೆ.
ಹ್ಞೂ, ಮುಚ್ಚು.